ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿ ಚಿನ್ನು.
ವಾರ್ಷಿಕೋತ್ಸವದ ಶುಭಾಶಯಗಳು. ಜೈ ಗಣೇಶ್, ಜೈ ಭೀಮ್. ನಾನು ಈಗ ಆರ್ಕೆಸ್ಟ್ರಾ ಟೈಮಲ್ಲಿ ಹೆಚ್ಚು ಭಾಷಣ ಏನೋ ಮಾತಾಡಕ್ಕೆ ಹೋಗಲ್ಲ, ಎರಡೇ ನಿಮಿಷ ಮಾತು ಮಾಡಿ ಮುಗಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತಹ, ವೇದಿಕೆಯ ಮೇಲೆ ಕುಳಿತಿರತಕ್ಕಂತಹ ಗಣ್ಯಾತಿ ವ್ಯಕ್ತಿಗಳಾದಂತಹ ಕುರ್ಕಿ ರಾಜೇಶ್ವರಿ ಅವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಕೃಷ್ಣಣ್ಣ ಅವರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಕುಮಾರ್ ಅವರೇ, ನನ್ನ ಸೋದರ ಮಿತ್ರ ಕೆ.ಬಿ. ಚಂದ್ರಣ್ಣನವರೇ ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ನನ್ನ ನೆಚ್ಚಿನ ನನ್ನ ಸೋದರ ಸಮಾನವಾದಂತಹ ವಿನಯ್ ಹಾಗೂ ಪ್ರಭುರವರೇ ಹಾಗೂ ಮಿತ್ರರೇ, ಸೊ ಇಂದಿರಾನಗರದ ವಾಸಿಗಳೇ ಹಾಗೂ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಒಂದೇ ಒಂದು ಮಾತು, ಎನ್ ಪೇರು ಎ ಶ್ರೀನಿವಾಸ್. ನಮ್ಲಾರ್ ಯಾರೋ ಬಂದಾಗ್ರಾಗ ತಿಳಿಶಾ, ನಮ್ಲಾರ್ ಯಾರೋ ಬಂದಾಗ್ರಾಗ ಅನ್ನಟ್ಟು ನನ್ನ ಯಾಮರ್ ಪೆಚ್ಚಟಾಗ ಫೋನ್ ಆಟಿಲ್ಲ ಕಾಂಗ್ರೆಸ್ ಟಿಕೆಟ್ ನಾನು MLA అయిపోయాకు ಏನಾಗಲ್ಲ ಕಮ್ಜಾತಿ ಅಲ್ಲ ಒಪ್ಕಿನ್ಲೆ ಬುಟ್ಟಡಗ. ನೆಕ್ಸ್ಟು 2028ಲೆ ನಾನು ಇನ್ನ ಎಲೆಕ್ಷನ್ ನಿಂಡಕ್ಕೆ ಇನ್ನ ತೀರ್ಮಾನ ಆಗಲ್ಲ, ಆಗೋಟಕ್ಕೆ ನನಗೆ ಸಪೋರ್ಟ್ చేయంಗ. ಏನಂತ ಕಣಕ್ಕೆ ನಾನು ನಮ್ನೆ ಕರೆದು ತಿಗಳರು ಸಿಂತಾಳೆ ರೊಂಡೆ ನಂಗೆಲ್ಲ ಕಮ್ಜಾತಿ ಏನಂತ ಕಣಕ್ಕೆ ಅಂದ್ಬಿಟ್ರಂಗೆ ಪ್ರಜಾತ್ಕಾರ ಇಟ್ಟು. ಸೊ ಅದಕ್ಕೂ ಅದು ಮುಟ್ಟಂಗ ಬುಟ್ಟೋಡಂಗ ಏನಕ್ಕೆ ನಮ್ಲಾರೆಲ್ಲ ನನ್ನ ಕರ್ತಿನುಟು ನನ್ನ ಎಣ್ಣೆ ಅಡ್ಸಿಟ್ಟು ರೋಪನ್ ಕೊಟ್ಟು ನಿಂತ್ಬಿಟ್ರಾಗ ಈಗಿಂದ ಹಂಗೆ ಪೋರಂದೆ ಪೆರ್ ಪೆರ್ ಎಲೆಕ್ಷನ್ ನಿಕ್ಕಿರ್ ಪೋರ್ಲೆ ಅದು ಧೈರ್ಯ ಪಣ್ಯಕರ. ನಾನು ಕೋಲಾರ ತಾಲೂಕಿನಿಂದ ಎಲೆಕ್ಷನ್ ನಿಲ್ಲಕ್ಕೆ 2023ರಲ್ಲಿ ಕಾಂಗ್ರೆಸ್ಸಿಂದ ಬಹುತೇಕ ಟಿಕೆಟ್ ನಾನು 2028ರಲ್ಲಿ ಶತಾಯಗತಾಯ ಫೈಟ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೇನೆ. ಸೊ ಎಲ್ಲರೂ ನನಗೆ ಎಲೆಕ್ಷನ್ ನಿಲ್ಲು, ಎಲೆಕ್ಷನ್ ನಿಲ್ಲು, ನೀನು ನಮ್ಲರ್ ರೆಡಿ ನಿಲ್ರ ನಿಲ್ರ ಅಂತ ಸೊಲ್ತಾಗ್ರಾಗ. ಸೊ ಎಲ್ಲರೂ ಹೇಳ್ತಾ ಇರೋದ್ರಿಂದ ನಾನಿನ್ನೂ ತೀರ್ಮಾನಕ್ಕೆ ಮಾಡಿಲ್ಲ. ಇನ್ನು 4-5 ವರ್ಷ ಇರೋದ್ರಿಂದ ನನ್ನ ಸಮಾಜ ಸೇವೆ ಏನಿದೆಯೋ ಅದು ನಾನು ಮಾಡ್ಕೊಂಡ ಬರ್ತಾ ಇದ್ದೀನಿ, ಮಾಡ್ಕೊಂತ ಬರ್ತಾ ಇರ್ತೀನಿ. ನನಗೆ ಮೈಗೆ ಹುಷಾರಿಲ್ಲ. ವಿನಯ್ ತುಂಬಾ ಫೋನ್ ಮಾಡಿದ್ರು, ತುಂಬಾ ಫೋನ್ ಮಾಡಿ ಬರಬೇಕಣ್ಣ ಬರಬೇಕಣ್ಣ, ಬರ್ತೀನಿ. ಇನ್ನ ಎಲ್ಲವೂ ಎಲೆಕ್ಷನ್ ಇನ್ನ 4.5 ವರ್ಷ, 4-3 ವರ್ಷ ಕೋಟ್ಯಾಂತರ ರೂಪಾಯಿ ಹೊಟ್ಟೋಯ್ತದೋ, ಇವಾಗ ಯಾಕು ಅಂತ ಕೇಳಿದೆ. ಅಣ್ಣ, ಇವಾಗಿಂದ ನೀನು, ಎಲ್ಲರೂ ಸುಮಾರು ಜನ ಹೇಳಿದ್ರೆ ಇವಾಗಿಂದ ಫೀಲ್ಡ್ ಇಳಿದ್ಬಿಡು. ಕೆ.ಬಿ. ಚಂದ್ರಣ್ಣ ನರಸಾಪುರದಲ್ಲಿ ಫಸ್ಟ್ ಕ್ರಿಕೆಟ್ ಟೂರ್ನಿಮೆಂಟ್ ಅಲ್ಲಿ ನಾನು ಬಂದಾಗ ನನಗೆ ಭೇಟಿ ಆಗಿದ್ದು ಕೆ.ಬಿ. ಚಂದ್ರಣ್ಣ ಅವರು. ಏ ನಮ್ಲರ ನೀ ನಿಂಡೋಡ್ರ ಅಂದ. ಸೊ ನಿಂಡೋಡ್ರ ನಾಕ್ ಹೆಂಗೆ ಟಿಕೆಟ್ ಸಿಕ್ಕಲ್ಲ, ನನಗೆ ಹೆಂಗೆ ಹೇಳೋದು? ಬಿಜೆಪಿ ಪೋಸಿ, ಜೆಡಿಎಸ್ ಪೋಸಿ ಬಿಟ್ಟಾಡಂಗ. ಸೊ ಇವಾಗ ನಾನು ಇನ್ನೊಂದು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲರಿಗೂ ಆ ಗಣೇಶ, ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ಹಾಗೂ ವೇದಿಕೆಯ ಮೇಲೆ ಇರುವಂತವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಅಂತ ಹೇಳ್ತಾ, ನನ್ನ ಯುವಕ ಮಿತ್ರರಿಗೆ ಎಲ್ಲರಿಗೂ ಒಳ್ಳೇದು, ದೇವರು ಗಣೇಶ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಇನ್ನೊಂದು ಮಾತು ಮಾಡ್ತಿ ಹೇಳೋದು ಬಿಟ್ಬಿಟ್ಟಿದ್ದೆ. ನಾನೇನಾದ್ರೂ MLA ಆಗೋಗಿದ್ರೆ ಕಾಂಗ್ರೆಸ್ ಇಂದ, ನನ್ನ ಸ್ವಂತ ದುಡ್ಡಿಂದ ಬಾಡಿಗೆ ಮನೆಯಲ್ಲಿರೋರಿಗೆ, ಅಣ್ಣ ತಮ್ಮಂದಿರೋರು, ಎಕ್ಸ್ಟ್ರಾ ಇರೋರು ಮನೆಗಳಿಗೆ ನನ್ನ ಸ್ವಂತ ದುಡ್ಡಿಂದ ಜಮೀನ್ ತೆಗೆದು ಫ್ರೀ ಸೈಟ್ ಮಾಡ್ಬೇಕಂತಿದ್ದೆ ಒಂದು 10 ಎಕರೆಯಲ್ಲಿ. ಅದು ಅವಕಾಶ ಆಗ್ಲಿಲ್ಲ. ಮುಂದಿನ ದಿನಗಳು ಮಾಡ್ತೀನಿ. ಬಾಡಿಗೆ ಮನೆಯಲ್ಲಿರೋರಿಗೆ, ಅಣ್ಣ
ಬೋಲೋ ಎ ಶ್ರೀನಿವಾಸಣ್ಣ ಅವ್ರಿಗೆ.
ನಾನು ಸ್ವಂತ ದುಡ್ಡಲ್ಲಿ, ಸರ್ಕಾರಿ ದುಡ್ಡಿಂದಲ್ಲ, ನಾನು ಸ್ವಂತ ದುಡ್ಡಿರೋ ದುಡ್ಡಲ್ಲಿ ಮಾಡ್ಬೇಕಂತ ಆಶಾಭಾವನೆ ಇಟ್ಕೊಂಡಿದ್ದೆ. ಅದು ಈಡೇರ್ಲಿಲ್ಲ. ಮುಂದಿನ ದಿನಗಳ ಈಡೇರಕ್ಕೂ ಬಿಟ್ಟಾಕ್ತಾನೆ ಬಿಡದ್ಲೆ. ಇಂದ ನೆಕ್ಸ್ಟ್ ಟರ್ಮ್ಕು 2028ಕು ಎಲ್ಲ ಸೊಲ್ತಾಗ್ರಾಗ ನಿಂಡೋಡು, ನಿಂಡೋಡು, ನಿಂಡೋಡು ಸ್ವಾಮಿಕರ ಪಗಲಂ. ಜೈ ಭೀಮ್, ಜೈ ಅಂಬೇಡ್ಕರ್. ಸೊ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ, ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಎಲ್ಲರಿಗೂ ಅರ್ಥ ಆಗೋಯ್ತು ನನ್ನ ಭಾಷೆ ಮಾತಾಡಿದ ತಕ್ಷಣ. ಸೊ ಅರ್ಥ ಆಯ್ತಾ? ಸೊ ನನ್ನ ಎನ್ ಪೇರು ಎ ಶ್ರೀನಿವಾಸ್, ಜ್ಞಾಪನ ದೇಶಕ್ಕೆ 100 ಪೇರ್ ಬರಟು, 100 ಪೋರ್ ಬರಟು, ಮುಂಚೆ ಹೆಚ್ಚೋಡಂಗ ನಾನು ಬರ್ರು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ವಿನಾಯಕ್, ದಯವಿಟ್ಟು ಬರ್ಬೇಕು.
ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಂತಹ ನನ್ನ ಎಲ್ಲ ಸೋದರರಿಗೂ ವಂದನೆ ಸಲ್ಲಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.